ಫ್ರಂಟ್ ರೋಟರ್ ಅಂತೀವಿ ಸರ್. ಇದ್ರ ಏನಂದ್ರೆ 18 ಇಂಚ್ ಸಾಲಲ್ಲಿ ಹೋಗೋದು.
ಓಕೆ,
ಕುಂಟಿ ಮಾಡಿದ್ರೆ ಏನ್ ಮಾಡುತ್ತೆ, ಕುಂಟಿ ಬೇರ್ನ ಕಟ್ ಮಾಡಿ ಅಲ್ಲೇ ಬಿಸಾಕುತ್ತೆ.
ಹೌದು.
ಮತ್ತೆ ಮಳೆ ಬಂದ್ರೆ ನೀರ್ ಮತ್ತೆ ಕಳೆ ಬರುತ್ತೆ, ನೀರು ಬಂದ್ರು ಕಳೆ ಬರುತ್ತೆ. ಸೊ ಇದು ಮುಚ್ಚಿ ಬಿಡುತ್ತೆ.
ಹಾ, ಪೂರ ಮುಚ್ಚಿ ಒಳಗಡೆಯಿಂದ
ಸೊ ಇದು ಒಳಗಡೆಯಿಂದ ಗೊತ್ತಿಗೆ ಬಾಡಿಗೆ ಹೊಡ್ಕೋಬಹುದು. ಏನಿಲ್ಲ ಅಂದ್ರು ದಿನಕ್ಕೆ ಒಂದ್ 2000 ದುಡ್ಕೊಂಡ್ರು ಸಮೇತ ತಿಂಗಳಿಗೆ ಒಂದ್ 60. ನಾವ್ ಹೇಳೋದೇನಂದ್ರೆ ಅವ್ರಿಗೆ 20 ದಿನದಲ್ಲೇ ಅವ್ರು ಇನ್ವೆಸ್ಟ್ ಮಾಡಿದ್ ರೊಕ್ಕ ಅವ್ರಿಗೆ ಬರುತ್ತೆ. 20 ದಿನ, 20 ದಿನ, 30 ಬೇಡ, 20ಕ್ಕೆ ಸರ್.
ಬರೀ 20 ದಿನದಲ್ಲಿ.
ಇದು 15 ಇಂಚು ಬ್ಲೇಡು, 18 ಇಂಚು ಕಟಿಂಗ್ ಸರ್.
ಓಕೆ. ಹ್ಮ್ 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 ಹ್ಮ್.
ಒಂದ್ಸಲ ಹೋದ್ರೆ ಭೂಮಿಯಲ್ಲಿ 18 ಇಂಚು ಮಟ್ಟ ಕಟ್ ಮಾಡುತ್ತೆ sir.
Okay okay
ಇದರಲ್ಲಿ ವೀಲ್ಗೆ ಗೇರ್ ಕೊಟ್ಟಿದೀವಿ, ಗೇರ್ ಬಾಕ್ಸ್ ಕೊಟ್ಟಿದೀವಿ, ಪವರ್ ಇದೆ.
okay
so ಇದ್ರ ಬೆಲೆ ಬಂದು 29,000 ಮಾಡಿದೀವಿ sir.
okay
Cheap and best. ಈ ಮನೆ ಯಾರು ಹೊರಗಡೆ ಮಾಡಲ್ಲ, ಆ ಕ್ವಾಲಿಟಿ ಬರಲ್ಲ, ಆ ಕ್ವಾಲಿಟಿ ಇಂಜಿನ್ ಆಗ್ಲಿ ಬಾಡಿ ಆಗ್ಲಿ ಬರಲ್ಲ, ಡೌಟ್ ಇಲ್ಲ, ಬಂದ್ ಚೆಕ್ ಮಾಡ್ಕೊಳ್ಳಿ. 1 ಎಕರೆ ಆರಾಮಾಗಿ ಆಗುತ್ತೆ ಸಣ್ಣ ಸಣ್ಣ ಮಿಷಿನ್ ಅಲ್ಲಿ. ಇದು ದೊಡ್ಡದೈತೆ ಸರ್, 24 ಇಂಚು ಮಾಡಲ್ ಅಂತೀವಿ.
okay. ಹ್ಮ್ ಹ್ಮ್ ಹ್ಮ್.
ಇದರಿಂದ 1 ಗಂಟೆಗೆ 1 ಎಕರೆ ಮಾಡ್ಕೋಬಹುದು.
ಓಕೆ,
ದಿನ 4-5 ಗಂಟೆ ಮಾಡಿದ್ರು ಕೂಡ 4-5 ಎಕರೆ ಆಗತ್ತೆ
ಟೆನ್ಷನ್ ಇಲ್ಲ, ಮಾಡ್ತೀವಿ ಸರ್.
ಏನಿದ್ರು ವಾಟ್ಸಪ್ ಗೈಡ್ ಮಾಡ್ತೀರಿ ನೀವು?
ಹಂಗೇನಾದ್ರೂ ವಿಡಿಯೋ ಕಾಲ್ ಮಾಡಿದ್ರೆ ನಾವು ಪಿಕ್ ಮಾಡಿ ಏನೈತೆ ಅನುಭವ ತಿಳಿಸ್ಕೊಡ್ತೀವಿ ಸರ್.
ಹಾ, ತಿಳಿಸ್ಕೊಡ್ತೀರ ಅವ್ರಿಗೆ.
ಸರ್. ನಮಸ್ಕಾರ.
ಸರ್, ಈಗ ನಿಮ್ಮ ಹತ್ರ ಸುಮಾರು ವಿಡಿಯೋಗಳು ಮಾಡಿದೀವಿ.
ಹಾ ಸರ್,
ರೈತರಿಗೆ, ಒಬ್ಬ ರೈತನಿಗೆ ಬೇಕಾದಂತ ಎಲ್ಲಾ ಉಪಕರಣಗಳು ನಿಮ್ಮ ಹತ್ರ ಇದಾವ.
ಹೌದು ಸರ್,
ಸೊ ಇವತ್ತು ಈಗಂತೂ ಸೀಸನ್ ನಡೀತಾ ಇದೆ, ಮಳೆಗಾಲ ಅಲ್ವಾ, ಸುಮಾರು ಜನ ಎಲ್ಲ ಬಿತ್ತನೆ ಸ್ಟಾರ್ಟ್ ಮಾಡಿದ್ದಾರೆ, ಕಳೆ ತೆಗೆಯೋದು, ಸುಮಾರು ಮಷಿನ್ಗಳೆಲ್ಲ ಬೇಕಾಗಿರುತ್ತೆ.
ಹ್ಞೂ ಹಾಂ ಹೌದು ಸರ್.
ಸೊ ನಿಮ್ಮ ಹತ್ರ ಇರುವಂತ ಈ machine ನ ಇದು ಯಾವ ತರ ಇದೆ, ಇದ್ರ ಪರಿಚಯ ಎಲ್ಲ ತಿಳಿಸ್ಕೊಡಿ ಅಲ್ಲ.
ಹಾ ಸರ್ ನಮಸ್ಕಾರ ಸರ್. ಇದು ನಮ್ಮ ಹತ್ರ ಇರೋ ಎಲ್ಲಾ ಮಿಷನ್ಗಳ ಬಗ್ಗೆ ಸ್ವಲ್ಪ ಟಾಪ್ ಅಂತ ಹೇಳ್ಬೋದು.
ಓಕೆ
ಯಾಕಂದ್ರೆ ಇದು ರೋಟರಿ, ಎಲ್ಲರೂ ನಮ್ಗೆ ರೋಟರ್ ಬೇಕು ರೋಟರ್ ಬೇಕು ಅಂತಿದ್ರು ಸರ್. ನಾನು ಅದರಲ್ಲಿ ರೋಟರ್ ಅಂದ್ರೆ ಫ್ರಂಟ್ ರೋಟರ್ನೇ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಸರ್. ಕರ್ನಾಟಕದಲ್ಲೇ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ನಾನೇ ಈ ರೋಟರ್ಗಳನ್ನ.
ಓಕೆ ಓಕೆ.
ಸೊ ಇದು ಫ್ರಂಟ್ ರೋಟರ್ ಅಂತೀವಿ ಸರ್. ಇದ್ರ ಏನಂದ್ರೆ 18 ಇಂಚ್ ಸಾಲಲ್ಲಿ ಹೋಗೋದು, 18 ಇಂಚ್ ಸಾಲಲ್ಲಿ ಒಂದೇ ಸಾಲಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಬೆಳೆ ಬಿತ್ತನೆ ಮಾಡಿರ್ತಾರಲ್ಲ ಸಾಲು, ಅದು ಗುಂಜಾಳ ಆಗಿರ್ಬೋದು, ಜೋಳ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಕಟ್ ಮಾಡಿ ಭೂಮಿ ಬೇರು ಎಲ್ಲ ಕಟ್ ಮಾಡಿ ಕಳೆನ ಒಗಿತೈತೆ ಸರ್, ಮುಂದೆ ಮುಚ್ಚಿಬಿಡುತ್ತೆ. ಸೊ ಇಮಿಡಿಯೇಟ್ ಆಗಿ ನೀರ್ ಹರಿಸಿದ್ರು ಮಳೆ ಬಂದ್ರು ಕಳೆ ಬರಲ್ಲ, ಇಮಿಡಿಯೇಟ್ ಆಗಿ ಕಳೆ ಬರಲ್ಲ, ಒಂದ್ 15 ದಿವಸ ಮಟ ಬರಲ್ಲ.
ಓಕೆ. ಓಹೋ.
ಈ ಕುಂಟಿ ಮಾಡಿದ್ರೆ ಏನ್ ಮಾಡುತ್ತೆ, ಕುಂಟಿ ಬೇರ್ನ ಕಟ್ ಮಾಡಿ ಅಲ್ಲೇ ಬಿಸಾಕುತ್ತೆ.
ಓಕೆ. ಹೌದು.
ಮತ್ತೆ ಮಳೆ ಬಂದ್ರೆ ನೀರ್ ಮತ್ತೆ ಕಳೆ ಬರುತ್ತೆ, ನೀರ್ ಬಂದ್ರು ಕಳೆ ಬರುತ್ತೆ. ಸೊ ಇದು ಮುಚ್ಚಿಬಿಡುತ್ತೆ.
ಹಾ, ಪೂರ ಮುಚ್ಚಿ ಒಳಗಡೆಯಿಂದ.
ಸೊ ಇದು ಒಳಗಡೆಯಿಂದ ಗೊಬ್ಬರ ಆಗತ್ತೆ. ಸೊ ಇದೇನಂದ್ರೆ ಕೂಡ ಬಾಡಿಗೆ ಕೆಲಸದ ಕೂಡ ಆಗತ್ತೆ ಸರ್.
ಓಕೆ
ಇದು ದಿನ 1.5 ತಾಸಿಗೆ 1 ಎಕರೆ ಆರಾಮಾಗಿ ಆಗುತ್ತೆ ಸಣ್ಣ ಸಣ್ಣ machine ಅಲ್ಲಿ. ಇದು ದೊಡ್ಡದೈತೆ ಸರ್, 24 ಇಂಚು ಮಾಡಲ್ ಅಂತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಇದರಿಂದ 1 ಗಂಟೆಗೆ 1 ಎಕರೆ ಮಾಡ್ಕೋಬಹುದು.
ಓಕೆ,
ದಿನ 4-5 ಗಂಟೆ ಮಾಡಿದ್ರು ಕೂಡ 4-5 ಎಕರೆ ಆಗತ್ತೆ. ಸೊ ಆರಾಮಾಗಿ ಆತನ ಬೆಳೆ ತಗೊಂಡು ಆತನ ದುಡ್ಕೊಂಡು ಬಗಲ್ ಮನೆ ಫ್ರೆಂಡ್ಸ್ಗೆ ಬಾಡಿಗೆ ಹೊಡ್ಕೋಬಹುದು. ಏನಿಲ್ಲ ಅಂದ್ರು ದಿನಕ್ಕೆ ಒಂದ್ 2000 ದುಡ್ಕೊಂಡ್ರು ಸಮೇತ ತಿಂಗಳಿಗೆ ಒಂದ್ 60. ನಾವ್ ಹೇಳೋದೇನಂದ್ರೆ ಅವ್ರಿಗೆ 20 ದಿನದಲ್ಲೇ ಅವ್ರು ಇನ್ವೆಸ್ಟ್ ಮಾಡಿದ್ ರೊಕ್ಕ ಅವ್ರಿಗೆ ಬರುತ್ತೆ.
ಬರೀ 20 ದಿನದಲ್ಲಿ.
20 ದಿನ, 20 ದಿನ, 30 ಬೇಡ, 20ಕ್ಕೆ ಬರುತ್ತೆ. ದಿನ 3 ಎಕರೆ ಮಾಡ್ಕೊಂಡ್ರು 20 ದಿನ ಬರುತ್ತೆ, 4 ಎಕರೆ ಮಾಡ್ಕೊಂಡ್ರು 30 ದಿನ.
ಓಕೆ ಸರ್, ಈಗ ಅವ್ರ ಜಮೀನಿಗೂ ಹೊಡ್ಕೋಬಹುದು.
ಹಂಗ ಅವ್ರ ಜಮೀನು ನೋಡ್ಕೋಬಹುದು. ಇದೇನಂದ್ರೆ ಕಲ್ಲು ಭೂಮಿಗೆ ಸೂಟ್ ಆಗಲ್ಲ, ಕಲ್ಲು ಭೂಮಿಗೆ ಸೂಟ್ ಆಗಲ್ಲ. ಇದು 15 ಇಂಚ್ ಬ್ಲೇಡ್ ಸರ್. ಇದು 15 ಇಂಚ್ ಬ್ಲೇಡು, 18 ಇಂಚ್ ಕಟಿಂಗ್ ಸರ್.
ಓಕೆ. ಹ್ಮ್ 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 ಹ್ಮ್
ಒಂದ್ಸಲ ಹೋದ್ರೆ ಭೂಮಿಯಲ್ಲಿ 18 ಇಂಚ್ ಮಟ್ಟ ಕಟ್ ಮಾಡುತ್ತೆ. ಸೊ 24 ಇಂಚಲ್ಲಿ ಹೋಗುತ್ತೆ, 24 ಇಂಚ್ ಮಾಡಲ್ ಅಂತೀವಿ.
ಓಕೆ.
ಇದ್ರಲ್ಲಿ ಏನಂದ್ರೆ ಸರ್, ಇವೆರಡು ಸೇರಿ 18 ಇಂಚ್ ಮಾಡಲ್ ಸರ್ ಇವೆರಡು.
ಹ್ಮ್ ಓಕೆ
ಇದು ವಿತೌಟ್ ಗೇರ್ ಬಾಕ್ಸ್, ಇದು with gear box.
Okay okay
Colour ಬೇರೆ ಇದೆ. ಗೇರ್ box ಅಂದ್ರೆ ವೀಲ್ಗೆ ಪವರ್ ಐತೆ ಸರ್.
ಓಕೆ
ಇದರಲ್ಲಿ ವೀಲ್ಗೆ ಗೇರ್ ಕೊಟ್ಟಿದೀವಿ, ಗೇರ್ ಬಾಕ್ಸ್ ಕೊಟ್ಟಿದೀವಿ, ಪವರ್ ಇದೆ.
ಓಕೆ
ಸೊ ಇದ್ರ ಬೆಲೆ ಬಂದು 29,000 ಮಾಡಿದೀವಿ sir.
okay.
Cheap and best. ಈ ಮನೆ ಯಾರು ಹೊರಗಡೆ ಮಾಡಲ್ಲ, ಆ ಕ್ವಾಲಿಟಿ ಬರಲ್ಲ, ಆ ಕ್ವಾಲಿಟಿ ಇಂಜಿನ್ ಆಗ್ಲಿ ಬಾಡಿ ಆಗ್ಲಿ ಬರಲ್ಲ, ಡೌಟ್ ಇಲ್ಲ, ಬಂದ್ ಚೆಕ್ ಮಾಡ್ಕೊಳ್ಳಿ. ಇದು ಸರ್ 35,000 ಮಾಡಿದೀವಿ ಸರ್.
Okay.
35,000. Wheel gear box ಒಂದಿದೆ, ಬೆಲ್ಟ್ ಇದೆ. ಇದೇನಂದ್ರೆ 3 ಗೇರ್ ಇದೆ ಸರ್, ಸ್ಲೋ ಸ್ಪೀಡ್ ನ್ಯೂಟ್ರಲ್ ಅಂತ. ಸೊ ಒಂದೇ ಲೆವೆಲ್ ಓಡುತ್ತೆ.
ಹ್ಮ್ ಹ್ಮ್ ಓಕೆ
ಅದರಲ್ಲಿ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಕೈಯಲ್ಲಿ ಆಪರೇಟ್ ಇಟ್ಕೋಬೇಕಾಗತ್ತೆ, ಇದರಲ್ಲಿ ಒಂದೇ ಲೆವೆಲ್ ಹೋಗುತ್ತೆ.
ಓಕೆ
ಇದು ಸರ್ 24 ಇಂಚು, ಇದ್ರ ಬೆಲೆ ಬಂದು 31,000 ಮಾಡಿದ್ವಿ ಸರ್, Best price.
ಓಕೆ.
ಅದರಲ್ಲಿ ಇದು ರೊಟವೇಟರ್ ಅಂತೀವಿ ಸರ್.
ಹ್ಮ್ ಹ್ಮ್
ಇದನ್ನ ಕಿಸಾನ್ ಕ್ರಾಫ್ಟ್ ಬ್ಲೇಡ್ ಹಾಕಿ 9 ಬ್ಲೇಡ್ ಹಾಕಿ ರೋಟವೇಟರ್ ಮಾಡಿದೀವಿ. ಇದರದ್ದು 3,000 ಎಕ್ಸ್ಟ್ರಾ ತಗೊಂತಾ ಇದೀವಿ, ಇದರದ್ದು 2,500 ತಗೊಂತಾ ಇದೀವಿ ಸರ್ ಎಕ್ಸ್ಟ್ರಾ ಬೇಕು ಅಂದ್ರೆ ಅವರು.
ಓಕೆ ಓಕೆ ಓಕೆ.
ಇಲ್ಲ ಅಂದ್ರೆ ಓನ್ಲಿ ಮಿಷನ್ ಅಂತ ಕೊಡ್ತಾ ಇದೀವಿ. ಅದು ಬೇರೆ. VRL ಖರ್ಚು 500 ಬರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಬಾಕ್ಸ್ ಪ್ಯಾಕಿಂಗ್ ಮಾಡ್ತೀವಿ. VRL 400 ರೂಪಾಯಿದಿಂದ 500 ರೂಪಾಯಿ ಎಲ್ಲ ಕರ್ನಾಟಕ ರೈತರಿಗೆ.
ಓಕೆ
ಕರ್ನಾಟಕ ತುಂಬಾ 500 ರೂಪಾಯಿ ಒಳಗೆ VRL ಖರ್ಚು ಸರ್ ಇದು.
ಓಕೆ.
ಇದ್ರದ್ದೇನಿಲ್ಲ, ಪೆಟ್ರೋಲ್ ಸರ್, ಒಳ್ಳೆ 3 ಪೆಟ್ರೋಲ್, ಖಾಲಿ ಪೆಟ್ರೋಲು, 7.5 HP ಇಂಜಿನ್ಗಳು, 7.5 HP, 7.5 HP, 7.5 HP with oil air filter ಇದೆ, ಎಲ್ಲ ಚೆನ್ನಾಗಿದಾವೆ.
ಪೆಟ್ರೋಲ್ ಸರ್, ಮೂರು ಪೆಟ್ರೋಲ್? ಓಕೆ. 7 HP, ಮೂರು 7 HP. ಓಕೆ. ಹಾ
ಇದರ ಸಿಂಪಲ್ ಮೇಂಟೆನೆನ್ಸ್ ಐತೆ ಸರ್. ಮೆಕ್ಯಾನಿಕ್ ಹೇಳ್ಕೊಡ್ತಾರೆ, ಇಲ್ಲಿ ಇದಾರೆ ನಮ್ಮ ಮೆಕ್ಯಾನಿಕ್
ಸರ್, ಈಗ machine ಸ್ಪೆಸಿಫಿಕೇಶನ್ ತಿಳಿಸ್ಕೊಡಿ ಯಾವ ತರ ಅಂತ.
ಸರ್ ಇದಕ್ಕ ಇಂಜಿನ್ ಆಯಿಲ್ ಬಂದು ಇಲ್ಲಿ ಬರುತ್ತೆ ಸರ್, 1 ಲೀಟರ್ 900 ml ಹಾಕ್ಯಬೇಕು ಇದಕ್ಕ.
ಓಕೆ. ಹ್ಮ್
ಇದು ಇನ್ನೂ ಒಂದ್ ಏನಂದ್ರೆ 2 ಕ್ಯಾಪ್ ಇರ್ತಾವ ಸರ್, ನೀವು ಇಲ್ಲೇನ ಹಾಕ್ಯಬಹುದು, ಈ ಕಡೆನ ಹಾಕ್ಯಬಹುದು.
ಹ್ಮ್
ಇದಕ್ಕ ಆನ್ ಆಫ್ ಬಟನ್ ಸರ್ ಇದು. ಇದು ಆನ್ ಮಾಡ್ಕೊಳೋದು.
ಓಕೆ
ಇದು ಎಕ್ಸ್ಲೇಟರ್ ಕೂಡ ಕೈಯಾಗೆ ಇರುತ್ತೆ ಸರ್. ಇದು ಎಕ್ಸ್ಲೇಟರ್ ಮಾಡಿದ್ರೆ ಮಿಷಿನ್ ಮೂವ್ ಆಗುತ್ತಾ, ಇದು ಕಡಿಮೆ ಮಾಡಿದ್ರೆ ನಿಂದಿರುತ್ತೆ ಸರ್.
ಓಕೆ ಓಕೆ
ಇದು ಪೆಟ್ರೋಲಿಂದ ಈ ಕಡೆ, ಇದು ಆನ್, ಇದು ಆಫ್ ಎಲ್ಲ ಇಲ್ಲೇ ಇರುತ್ತೆ ಸರ್. ಇದು ಚಾಲು ಮಾಡಿ ತೋರಿಸ್ತೀನಿ ನೋಡಿ ಈಗ.
ಓಕೆ
ಇದು ಹ್ಯಾಂಡಲ್ ಕೂಡ ಅಡ್ಜಸ್ಟ್ಮೆಂಟ್ ಕೂಡ ಇದೆ ಸರ್.
ಓಕೆ. ಸ್ವಲ್ಪ ಹೈಟ್ಗೆ ಅನುಗುಣವಾಗಿ ಮಾಡ್ಕೋಬೋದಾ?
ಹಾ, ಹೈಟ್ ಆಗ ಇದು ಪೂರಾ ಡೌನ್ ಸರ್. ಇದು ಫಸ್ಟ್ ಹೋಲ್ ಇರ್ತಾವ, ಲೈನ್ ಆಗಿ ಹೋಲ್ ಇರ್ತಾವ.
ಹಾ ಹಾ ಹಾ. ಓಕೆ.
ಇದು ಲಾಸ್ಟ್ ಇದು. ಇನ್ನ ಹೈಟ್ ಬೇಕಂದ್ರೆ ಸೆಕೆಂಡ್, ಇದು ಥರ್ಡ್, ಫೋರ್ತ್
ಥರ್ಡ್ ಎಷ್ಟು ಬೇಕಾದ್ರೆ ಹೈಟ್ ಮಾಡ್ಕೋಬಹುದು ಅವರು.
ಹೈಟ್ ಮಾಡ್ಕೋಬಹುದು ಸರ್. ಇದು
ಓಕೆ ಸರ್, ಪೆಟ್ರೋಲ್ 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ ಎಷ್ಟು ಗಂಟೆ ನಡೀಬೋದು ಏನಾದ್ರು ಇದೆಯಾ?
ಸರ್ 1 ಲೀಟರ್ ಪೆಟ್ರೋಲಿಗೆ ಮುಕ್ಕಾಲ್ ತಾಸು ನಡೀತೈತೆ ಸರ್. ಇದು 45 ನಿಮಿಷ ಆರಾಮ್ ನಡೀತದೆ ಸರ್.
45 ನಿಮಿಷನಾ?
ಸ್ವಲ್ಪ ಎಕ್ಸ್ಲೇಟರ್ ಜಾಸ್ತಿ ಇಟ್ಟು ಹೊಡೆದ್ರೆ 1 ಲೀಟರ್ ಹೋಗುತ್ತೆ ಇದು.
ಓಕೆ
ಸರ್ ಇದು ರೂಟ್ರ್ ಹೆಂಗ್ ಬಿಚ್ಚಿ ಹೆಂಗ್ ಫಿಟ್ ಮಾಡ್ಬೇಕಂದ್ರೆ ಇಲ್ಲಿ 4 ಬೋಲ್ಟ್ ಇದಾವ ಸರ್, 1 2 3 4.
ಓಕೆ ಓಕೆ.
ಇದು ಬಿಚ್ಕಂದ್ರೆ ಇದು ಕವರ್ ಸೈಡಿಗೆ ಆಗುತ್ತಾ.
ಹ್ಮ್ ಹ್ಮ್
ಇದು ಸ್ವಲ್ಪ ಒಬ್ಬರಲ್ಲಿ ಕಡೆ ಬಗಿಸಿ ಹಿಂಗ ಅಳಾಡ್ಸಿ ತಕೊಂಡ್ಬಿಟ್ರೆ ಇದು ಹೊರಗ್ ಬರ್ತ ಸರ್.
ಇದಕ್ಕೆ ಏನೈತೆ, ಇಲ್ಲಿ ಹಲ್ಲಿದೆ, ಇದು ರೌಂಡ್ ಗೇರ್ ಇದಾವಲ್ಲ, ಇದು ಈ ಕಡೆ ಹಾಕ್ಬೇಕು ಸರ್.
ಓಕೆ, ಹೌದು.
ಈ ಕಡೆ ಹಾಕಿ ಇದೇ ಪ್ಲೇಟ್ ಅನ್ನ ಕರೆಕ್ಟ್ ಹಿಂಗ್ ಹಾಕಿ ಇದು ಫಿಟ್ ಮಾಡ್ಕೊಂಡ್ಬಿಟ್ರೆ ಆಯ್ತು ಸರ್.
ಓಕೆ,
ಇದು ತೆಗೆದ್ರೆ ಇದು ಸಿಂಪಲ್ ಇದೆ ಸರ್, ಏನ್ ಟೆನ್ಷನ್ ಇಲ್ಲ.
ಅಷ್ಟೇ ಸಿಂಪಲ್. ಓಕೆ, ಏನಿದ್ರು ವಾಟ್ಸಪ್ ಗೈಡ್ ಮಾಡ್ತೀರಿ ನೀವು?
ಮಾಡ್ತೀವಿ ಸರ್. ಹಂಗೇನಾದ್ರೂ ವಿಡಿಯೋ ಕಾಲ್ ಮಾಡಿದ್ರೆ ನಾವು ಪಿಕ್ ಮಾಡಿ ಏನೈತೆ ಅನುಭವ ತೋರಿಸ್ತೀವಿ, ತಿಳಿಸ್ಕೊಡ್ತೀವಿ ಸರ್.
ಹಾ, ತಿಳಿಸ್ಕೊಡ್ತೀರ ಅವ್ರಿಗೆ. ನಮ್ಮ ರೈತ ಬಾಂಧವ್ರಿಗೆ ಏನಂತ ಹೇಳ್ತೀರಿ ಈ machine ಬಗ್ಗೆ?
ಸರ್, ನಾನು ಇಷ್ಟು ವರ್ಷ ಮಾಡಿನಲ್ಲ ಸರ್, ಕಳೆ ತೆಗೆಯೋ ಯಂತ್ರಗಳಾಗ್ಲಿ, ಕಳೆ ತೆಗೆಯೋ ಹ್ಯಾಂಡ್ ವೀಡರ್ಸ್ ಆಗ್ಲಿ, ಇದು ಬೆಸ್ಟ್ ಅಂಡ್ ಬೆಸ್ಟ್ ಪ್ರೈಸ್ ಇದೆ ಸರ್. ಈಗ ಸಿಂಗಲ್ ವೀಲ್ ಡಬಲ್ ವೀಲ್ ಕಿನ್ನ ಸಸ್ತಾ ಪ್ರೈಸ್ ಇದೆ sir. Single wheel double wheel ಬಂದು 35 38 ಇದೆ ಸರ್ ನಮ್ದು.
ಓಕೆ
ಇದು 31 29 ಇದೆ, ಅದಕ್ಕಿಂತ ಕಡಿಮೆ ರೇಟ್ ಇದೆ. ಯಾಕಂದ್ರೆ ನನಗೆ ಬರ್ತಾ ಇದೆ ಹೋಲ್ಸೇಲ್ ಆಗಿ, ನಾನು ಕಡಿಮೆ ರೇಟಲ್ಲೇ ಕೊಡ್ತಾ ಇದ್ದೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ, ನಾನು ಮಿನಿಮಮ್ ಪ್ರಾಫಿಟ್ ನಾನು ಇಟ್ಕೊಂಡು ಕೊಡ್ತೀನಿ ಅಂತ. ಸೊ ಅದರಲ್ಲಿ ಎಷ್ಟು ಬರುತ್ತೋ ಅಷ್ಟೇ ಮಾಡ್ತಾ ಇದ್ದೀನಿ.
ಓಕೆ,
ಸೊ ಸ್ಟಾರ್ಟ್ ಇದೆ
ಈಗಂತೂ ಸೀಸನ್ ಸ್ಟಾರ್ಟ್ ಇದೆ, ಸೊ ಯಾವ ತರ ರೈತರ ರೆಸ್ಪಾನ್ಸ್ ಇದೆ?
ಸರ್, ಚೆನ್ನಾಗಿದೆ ಸರ್. ಆಲ್ರೆಡಿ ಹೋದ ವರ್ಷ ಭಾರಿ ಮಾಡೀನಿ ಸರ್, ಏನಿಲ್ಲ ಅಂದ್ರೂ ಒಂದ್ 300 ಮೇಲೆ ಮಾರೀನಿ ಸರ್ ಪೀಸ್ಗಳು.
ಹ್ಮ್ ಹ್ಮ್ ಓಕೆ
ಈ ಸಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈ ಸಲ ಒಂದು 50 ಮಟ್ಟ ಟಚ್ ಆಗಿದೆ, ಆಲ್ರೆಡಿ ಟಚ್ ಆಗಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಹೋಗುತ್ತೆ.
ಓಕೆ
ಆಲ್ರೆಡಿ ಕೆಲವರು ಹೇಳಿದ್ದಾರೆ, ಇಟ್ಗಾರಿ ಸರ್ ನಾವು ಬರ್ತೀವಿ ಬರ್ತೀವಿ ಅಂತ. ಅಂದ್ರೆ ಅವ್ರವ್ರ ಗೈಡೆನ್ಸ್ ರೆಫರೆನ್ಸ್ ಅಂತೀವಲ್ಲ, ಇದು ಚೆನ್ನಾಗಿದೆ.
ಓಕೆ, ಹ್ಮ್ ಹ್ಮ್
ಒಂದು ಡ್ರಾಬ್ಯಾಕ್ ಏನಂದ್ರೆ ಕಲ್ಲು ಭೂಮಿಗೊಂದು ಸೂಟ್ ಆಗಲ್ಲ ಅಂತ ಹೇಳ್ತೀವಿ ಸರ್. ಕಲ್ಲು ಭೂಮಿ ಅವರು ತಗೊಳ್ಬ್ಯಾಡ್ರಿ, ಕಷ್ಟ.
ಅಷ್ಟೇ. ಓಕೆ,
ರೋಟೋವೇಟರ್ ಅಂದ್ರೇನೆ ಕಲ್ಲು ಭೂಮಿ ಬರಲ್ಲ.
ಹೌದು,
ಅದು ಬಿಟ್ರೆ ಎಲ್ಲವೂ ಚೆನ್ನಾಗಾಗುತ್ತೆ, ಆರಾಮಿದೆ ಸರ್,
ಯಾವುದೇ ಬೆಳೆಯಲ್ಲಿ ಆದ್ರೂ ಅವ್ರು ಇದ್ ಮಾಡ್ಕೋಬಹುದಲ್ವಾ
ಆರಾಮಾಗುತ್ತೆ. ಬಟ್ ಏನಂದ್ರೆ ಎರಡು ಸಾಲು ಮಧ್ಯದಲ್ಲೇ ಹೊಡಿಯಕ್ಕೆ ನಾವು ಹೇಳ್ತೀವಿ ಸರ್, ಮಧ್ಯದಲ್ಲಿ ಕಳೆ ತೆಗಿಯಕ್ಕೆ ಯೂಸ್ ಮಾಡ್ರಿ, ಆರಾಮಾಗುತ್ತೆ ಅಷ್ಟೇ ಸರ್.
ಎರಡು ಸಾಲ ಮಧ್ಯದಲ್ಲಿ. ಓಕೆ ಓಕೆ ಸರಿ, ಇದು ಆನ್ ಮಾಡಿ ಏನಾದ್ರು ತಿಳಿಸ್ಕೊಡ್ತೀರಾ?
ಹಾ ಸರ್, ಪಕ್ಕ ತಪ್ಪದೆ ಸರ್, ಟ್ರಯಲ್ ಮಾಡ್ತೀವಿ.